ಸ್ನೇಹಿತರೆ, ಇತ್ತೀಚೆಗೆ ನೀವು ಅಮೆರಿಕದಿಂದ ಆಕ್ಸಿಯೋಮ್ ಅನ್ನೋ ಗಗನ ನೌಕೆಯಲ್ಲಿ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಹೋಗಿರೋದನ್ನ ಗಮನಿಸಿರ್ತೀರ. ಮತ್ತು 1984ರಲ್ಲಿ ರಾಕೇಶ್ ಶರ್ಮಾ ಅವರು ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ಕಾಲಿಟ್ಟದ್ದು, ಅದು ಕೂಡ ನಿಮಗೆ ಗೊತ್ತಿರುತ್ತೆ. ಆದರೆ ಈ ಎಲ್ಲದರ ಮಧ್ಯೆ ಒಂದು ವಿಚಾರದ ಬಗ್ಗೆ ಈಗಲೂ ಕೂಡ ಭಿನ್ನಾಭಿಪ್ರಾಯಗಳು, ವಾದ ವಿವಾದಗಳು ಇದ್ದೇ ಇವೆ. ಅದು ಏನಂದ್ರೆ, 56 ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆ, ಅದುವೇ ಚಂದ್ರಯಾನ. ಅಂದ್ರೆ ಚಂದ್ರನ ಮೇಲೆ ಮೊದಲ ಬಾರಿಗೆ ಕಾಲಿಟ್ಟದ್ದು 1969 ಜುಲೈ ತಿಂಗಳಲ್ಲಿ Neil Armstrong ಮತ್ತು Buzz Aldrin ಅಂತ ಇಬ್ಬರು ವ್ಯಕ್ತಿಗಳು ಕಾಲಿಟ್ಟ ವಿಚಾರ. ಸ್ನೇಹಿತರೆ, 56 ವರ್ಷಗಳಾದ ನಂತರ ಕೂಡ ಇದ್ರ ಬಗ್ಗೆ ವಿವಾದಗಳು ನಡೀತಾನೆ ಇವೆ. ಆ ಕಾಲಕ್ಕೆ ಒಂದು ಕೋಲ್ಡ್ ವಾರ್ ಏನ್ ನಡೀತಾ ಇತ್ತು america ಮತ್ತು USSR ಮಧ್ಯೆ, ಮತ್ತು USSR ನ ಹತ್ತಿಕ್ಕಲು ಅಥವಾ ಅದರ ಸಾಧನೆ ಚಿಕ್ಕದೊಂದು ತೋರಿಸಲು america ಈ ನಾಟಕ ಮಾಡ್ತು ಅನ್ನೋ ಮಾತುಗಳಿವೆ. ಯಾಕೆಂದ್ರೆ ಕೆಲವೇ ವರ್ಷಗಳ ಮುಂಚೆ ಯೂರಿ ಗಗಾರಿನ್ ಅನ್ನುವ ಒಬ್ಬ ವ್ಯಕ್ತಿ USSR ನಿಂದ ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ಹೋಗಿದ್ರು. ಬಟ್ ಇದು ಒಂದೇ ಕಾರಣ ಅಲ್ಲ, ಇನ್ನೂ ಹಲವು ಕಾರಣಗಳಿವೆ. ಉದಾಹರಣೆಗೆ, ಚಂದ್ರನ ಮೇಲೆ ಗಾಳಿಯೇ ಇಲ್ಲ, ಆದ್ರೂ ಕೂಡ ಧ್ವಜ ಅಲುಗಾಡಿದ ಹಾಗೆ ಅನ್ಸುತ್ತೆ. ಚಂದ್ರನ ಮೇಲೆ ಬೆಳಕಿನ ಸೋರ್ಸ್ ಇಲ್ಲ, ಆದ್ರೂ ಕೂಡ ಎಲ್ಲೆಡೆ ನೆರಳಿದ್ದ ಹಾಗೆ ಕಾಣುತ್ತೆ. ಕೇವಲ 400 ಕಿಲೋಮೀಟರ್ ಶುಭಾಂಶು ಶುಕ್ಲಾ ಹೋಗಿದ್ದನ್ನ ನಾವು ಮಹತ್ ಸಾಧನೆ ಅಂತೀವಿ. ಇದರ ಹೊರತಾಗಿ ಎಂಜಿನ್ನ ಫ್ಲೇಮ್ ಇರಬಹುದು ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಈಗಲೂ ಕೂಡ ಈ ಒಂದು ಚಂದ್ರಯಾನ, america ಮಾಡಿದ ಚಂದ್ರಯಾನ ಸುಳ್ಳು ಮತ್ತು ಇದು ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ದು ಅಂತ ಕೆಲವರು ಹೇಳ್ತಾರೆ. ಈ ಕುರಿತಾದ ಒಂದು ಡೀಟೇಲ್ಡ್ ವಿಡಿಯೋ gaurish akki ಸ್ಟುಡಿಯೋದಲ್ಲಿದೆ, ದಯವಿಟ್ಟು ನೋಡಿ. ಮತ್ತು ಚಂದ್ರಯಾನದ ಕುರಿತಾಗಿ, ಅಂದ್ರೆ america ಮಾಡಿದ ಚಂದ್ರಯಾನದ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.